Jungle. Audio Jungle.
Gangavathi ನಗರದ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ದಿನಾಂಕ 18ರಿಂದ 21ರವರೆಗೆ 4 ದಿನಗಳ ಕಾಲ ಶ್ರದ್ಧೆ ಭಕ್ತಿ ಸಂಭ್ರಮದಿಂದ ಜರುಗಲಿದೆ ಎಂದು ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾದ ಜೋಗದ ನಾರಾಯಣಪ್ಪ ನಾಯಕ ಸೇರಿದಂತೆ ವಿವಿಧ ಸಮಾಜದ ಮುಖಂಡರುಗಳಾದ ಅಮರ ಜ್ಯೋತಿ ವೆಂಕಟೇಶ, ಅನ್ನಪೂರ್ಣ ಸಿಂಗ್, ಹನುಮಂತಪ್ಪ ನಾಯಕ, ಗೀತಾ ವಿಕ್ರನ್, ವೀರಭದ್ರಪ್ಪ ನಾಯಕ, ಅಮರ್ ಜ್ಯೋತಿ ನರಸಪ್ಪ ಸೇರಿದಂತೆ ಮತ್ತಿತರರು ಹೇಳಿದರು. ಅವರು ಸೋಮವಾರದಂದು ದೇವಸ್ಥಾನದ ಸಮುದಾಯ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ದಿನಾಂಕ 18ರಂದು ಪೂರ್ಣ ಕುಂಭೋತ್ಸವದ ಮೆರವಣಿಗೆ ಸಕಲ ವಾದ್ಯ ವೈಭವದೊಂದಿಗೆ ಕಲ್ಮಠ ದೇವಸ್ಥಾನದಿಂದ ಪ್ರಮುಖ ರಾಜ ಬೀದಿಗಳ ಮೂಲಕ ದೇವಸ್ಥಾನಕ್ಕೆ ಆಗಮಿಸಲಿದ್ದು, ಈ ಸಂದರ್ಭದಲ್ಲಿ ಮಹಾಸಂಕಲ್ಪ ದುರ್ಗಾ ಸಪ್ತಶತಿ ಪಾರಾಯಣ ಮಹಾದಾಸೋಹ ಜರುಗಲಿದ್ದು, ಸಂಜೆ ಕುಂಕುಮಾರ್ಚನೆ ನಡೆಯಲಿದೆ. ಹಾಗೆಯೇ ದಿನಾಂಕ 20ರಂದು ಮಹಾಗಣಪತಿ ಪೂಜೆ, ಚಂಡೀ ಹೋಮ, ಅಮ್ಮನವರ ಮೆರವಣಿಗೆ ಜರುಗಲಿದೆ. ದಿನಾಂಕ 21ರಂದು ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅಮ್ಮನವರಿಗೆ ಅಭಿಷೇಕ, ಹೂವಿನ ಅಲಂಕಾರ ಸೇರಿದಂತೆ ಲಲಿತ ಸಹಸ್ರ ಪಾರಾಯಣ ಮಹಾಪ್ರಸಾದ ಜರುಗಲಿದೆ ಎಂದು ತಿಳಿಸಿ, ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಸರ್ವಧರ್ಮದವರು, ಜನಾಂಗದವರು ಆಗಮಿಸಿ ಮಾತೆ ದುರ್ಗಾಪರಮೇಶ್ವರಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು.
ಈ ಜಾತ್ರೆ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವಂತ ಜಾತ್ರೆ. ಈ ಜಾತ್ರೆ ಗ್ರಾಮ ದೇವತೆ ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಲ್ಲ, ಪ್ರತಿಯೊಬ್ಬ ಜನಾಂಗದ ಆರಾಧ್ಯ ದೈವತೆ. ಆದ್ರಿಂದ ಈ ಒಂದು ಡಿಸೆಂಬರ್ 18, 19, 21 ಈ 3 ದಿನ 4 ದಿನ ಈ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತರು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, 18ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಕಲ್ಮಠದಿಂದ ಕುಂಭ ಮೆರವಣಿಗೆ ಇರ್ತದೆ. ಅದಕ್ಕೆ ಎಲ್ಲ ಸಕಲ ಭಕ್ತರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಮತ್ತೆ 19ನೇ ತಾರೀಕು ಚಂಡಿ ಪಾರಾಯಣ ಇರ್ತದೆ. ಆ ಪಾರಾಯಣದಲ್ಲಿ ಸಹಿತ ಭಾಗವಹಿಸಬೇಕು. 20ನೇ ತಾರೀಕು ಚಂಡಿ ಪೂರ್ಣಾಹುತಿ ಇರ್ತದೆ. ಈ ಪೂರ್ಣಾಹುತಿಗೂ ಸಹಿತ ಭಾಗವಹಿಸಿ ಮಧ್ಯಾಹ್ನ 4 ಗಂಟೆಗೆ ಕುಂಭ ಮೆರವಣಿಗೆ ಇರ್ತದೆ ಗೌಡ್ರ ಮನೆಯಿಂದ. ಅಲ್ಲಿಯೂ ಸಹಿತ ತಾವೆಲ್ಲ ಸಕಲ ಭಕ್ತರು ಭಾಗವಹಿಸಬೇಕು. ಸಾಯಂಕಾಲ ಮತ್ತೆ ಅದೇ 20ನೇ ತಾರೀಕು ಕಲ್ಮಠದಿಂದ ಭವ್ಯ ಮೆರವಣಿಗೆ ಇರ್ತದೆ ಅಮ್ಮಂದು. ಆ ಮೆರವಣಿಗೆಯಲ್ಲಿ ವಿಶೇಷವಾಗಿ ಆಧೋನಿಯಿಂದ ಬಾಣ ಬಿಡುವಂತ ಬರ್ತಾರೆ. ಆ ಒಂದು ಬಾಣ ಬಿಡಿಸಿನೊಂದಿಗೆ ಅಮ್ಮನ ಮೆರವಣಿಗೆ ಇರ್ತದೆ, ಅದಕ್ಕೆ ಭಾಗವಹಿಸಬೇಕು. 21ನೇ ತಾರೀಕಿಗೆ ಮಹಾಜಾತ್ರೆ. ಈ 4 ದಿನ ಜಾತ್ರೆಗೆ ಸಕಲ ಭಕ್ತಾದಿಗಳು ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಕೇಳುತ್ತಾ, ಈ 4 ದಿನ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಅನ್ನ ಸಂತರ್ಪಣೆ ಇರ್ತದೆ. 4 ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಅಮ್ಮನ ಸೇವೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ದೇವತೆ ಜಾತ್ರೆ ಅಂತ ನಮ್ಮ ಗಂಗಾವತಿ ಗ್ರಾಮ ದೇವತೆಯ ಎಲ್ಲ ಸದಸ್ಯರು ಸೇರಿ ನಿಮ್ಮ ಪತ್ರಿಕಾ ಮಾಧ್ಯಮದವರನ್ನು ಆಹ್ವಾನಿಸಿರುತ್ತಾರೆ. ಉದ್ದೇಶ ಏನಪ್ಪ ಅಂದರೆ, ಗ್ರಾಮ ಜಾತ್ರೆ ಒಂದೇ ಜನಾಂಗಕ್ಕೆ ಸೀಮಿತವಲ್ಲ, ಸರ್ವ ಜಾತಿ ಜನಾಂಗದವರು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂಬುದು ಒಂದು ವಿಶೇಷತೆ ಆಹ್ವಾನ. ಖಾಲಿ 18 ಜಾತಿಗಳಿಗಷ್ಟೇ ಸೀಮಿತ ಅಲ್ಲ ಎಂಬುದೊಂದು ಸಂದೇಶ ಸಾರ್ವಜನಿಕನು ಈ ಜಾತ್ರೆ ನಿಮ್ಮ ಮಾಧ್ಯಮದಿಂದ ಸಾರ್ವಜನಿಕರಿಗೆ ಮುಟ್ಟಬೇಕಂತೇಳಿ ಎರಡನೇ ಒಂದು ಸಂದೇಶ ಕೊಡಕತ್ತೀವಿ. ಈ ಜಾತ್ರೆಗೆ ಪ್ರತಿಯೊಬ್ಬರು ತಮ್ಮ ಸೇವೆಯನ್ನು ಮಾಡಿ ದುರ್ಗಾ ದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಮ್ಮ ಅಧ್ಯಕ್ಷರು ಹೇಳಿದಂಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಭಾಗವಹಿಸಿ ಮತ್ತು ಇಲ್ಲಿ ನಡೆಯುವಂಥ ಪ್ರಸಾದ ವ್ಯವಸ್ಥೆಯಲ್ಲಿ ಸಾರ್ವಜನಿಕರಿಗೂ ಸುದ್ದಿ ಮುಟ್ಟಿಸಿ ಬಂದು ಪ್ರಸಾದವನ್ನು ಸೇವಿಸುವಂಥ ಅನುಕೂಲತೆಗಳು ಇರುತ್ತವೆ. ಅದಕ್ಕೆ ತಾವೆಲ್ಲ ಮಾಧ್ಯಮದಿಂದ ಸಂದೇಶ ಕೊಡ್ರಿ.
ದುರ್ಗಾದೇವಿ ಜಾತ್ರೆಯ ಮಹೋತ್ಸವ ಅಂಗವಾಗಿ ಈ ಸರಿ 4 ದಿನ ಕಾರ್ಯಕ್ರಮ ಇರುವುದರಿಂದ ಗಂಗಾವತಿ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಜನತೆ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಆದಿಶಕ್ತಿ ದುರ್ಗಾ ಪರಮೇಶ್ವರಿ ಜಾತ್ರಾ ಮಹೋತ್ಸವ 18, 19, 20, 21ರಂದು 4 ದಿನಗಳ ಕಾಲ ಅತ್ಯಂತ ವೈಭವಪತವಾಗಿ ಧಾರ್ಮಿಕ ವಿಧಿವಿಧಾನಗಳಿಂದ ಏನಪ್ಪ ಅಂತಂದರೆ ಅತ್ಯಂತ ವೈಭವವಾಗಿ ಜರುಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಬಂಧುಗಳು, ಭಗನೀಯರು, ಅದೇ ರೀತಿಯಾಗಿ ಗಂಗಾವತಿ ತಾಲೂಕು ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಮ್ಮನ ಆಶೀರ್ವಾದಕ್ಕೆ ಪಾತ್ರ ಆಗ್ಬೇಕಂತಂದೇಳಿ ಕೇಳ್ಕೊತೀನಿ.
ಈ ವರ್ಷವೂ ಗ್ರಾಮದ ದೇವತೆ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ನಡೀತಾ ಇರ್ತದೆ. ಆದ ಕಾರಣ ಎಲ್ಲ ಭಕ್ತರು ಶಾಂತಿ ರೀತಿಯಿಂದ ಬಂದು ದರ್ಶನ ಪಡ್ಕೊಂಡು ನಮ್ಮೊಂದು ಯಾವುದೇ ಒಂದು ಥರದ ಗೊಂದಲ ಆಗದ ಥರ ಶಾಂತಿಯಿಂದ ಕಾಪಾಡ್ಕೊಂಡು ನಮ್ಮನ್ನು ದರ್ಶನ ಪಡಿಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿ ಪ್ರತಿದಿನವೂ 18, 19, 20, 21ರಂದು CBS ಕಲ್ಯಾಣ ಮಂಟಪದಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಅದಕ್ಕೆ 12 ಗಂಟೆ 12:30ರಿಂದಲೇ ಪ್ರಸಾದ ಚಾಲು ಆಗ್ತದೆ. ಅದಕ್ಕೆ ಶಾಂತ ರೀತಿಯಿಂದ ಎಲ್ಲರೂ ಪ್ರಸಾದ ಮಾಡ್ಕೊಂಡು ಈ ಜಾತ್ರೆಯನ್ನು ಎಲ್ಲರೂ ಒಂದು ತಮ್ಮ ಮಾಧ್ಯಮ ಮಿತ್ರರು ಈ ಒಂದು ಎತ್ತಿನ ಒತ್ತು ಕೊಟ್ಟು ಪ್ರಚಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಕರೆಯಲಾಗಿದೆ. ಈಗಾಗಲೇ 18, 19, 20, 21 ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಸಿದ್ಧತೆಗಳನ್ನು ಆಯಾ ಸಮಿತಿಯ ಅಧ್ಯಕ್ಷರುಗಳು ಮತ್ತು ಸದಸ್ಯರು ಎಲ್ಲರೂ ಏನಪ್ಪ ಅಂದ್ರೆ ಸಕ್ರಿಯವಾಗಿ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ತಮ್ಮ ಕೆಲಸದಲ್ಲಿ ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು ತೊಡ್ಕೊಂಡಿದ್ದಾರೆ. ಊಟದ ಸಮಿತಿ ಇರ್ಬೋದು, ನೀರಿನ ಸಮಿತಿ ಇರ್ಬೋದು, ಆಹಾರ ಸಮಿತಿ ಇರ್ಬೋದು, ಇನ್ನಿತರ ದೇವಸ್ಥಾನ ಪೂಜಾ ಸಮಿತಿ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳ ಜೊತೆಗೆ ಮಹಿಳೆಯರು ಸಹಿತ ತಮ್ಮ ಕುಂಭ ವ್ಯವಸ್ಥೆಯ ಬಗ್ಗೆ, ತಮ್ಮ ಕಾರ್ಯಕ್ರಮಗಳ ಬಗ್ಗೆ ಮಾಡಿಕೊಂಡಿದ್ದಾರೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ಎಚ್.ಡಿ. ರಾಮು ದಣಿಯವರ ಮಾರ್ಗದರ್ಶನದಲ್ಲಿ ಏನು ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಊರಿನ ಹಿರಿಯರು, ಎಲ್ಲರೂ ಮುಖಂಡರುಗಳು ಸೇರಿ ಎಲ್ಲ 63 ಸಮಾಜದ ಎಲ್ಲ ಬಂಧುಗಳನ್ನು ಕರೆಸಿ ಈಗಾಗಲೇ ಅವರ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಸ್ಪರ್ಶಿ ಗ್ರಾಮ ದೇವತೆಯ ಒಂದು ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಎಲ್ಲರೂ ಶ್ರಮ ಪಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸಕಲ ಸದ್ಭಕ್ತರು ಯಾವುದೇ ಕಾರಣಕ್ಕೂ ಗ್ರಾಮ ದೇವತೆ ಅಂದ್ರೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ದೇವತೆ, ಒಬ್ಬರೇ ಕೇವಲ ಒಬ್ಬರ ಮನೆಗೆ ಸೀಮಿತ ಅಲ್ಲ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಬಂದು ದೇವಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕು. 4 ದಿವಸನೂ ಸಹಿತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. 4 ದಿವಸ ಸಹಿತ ದೇವಸ್ಥಾನದಲ್ಲಿ 12 ಗಂಟೆಗೆ ಶ್ರೀ ಚನ್ನಬಸವ ಕಲ್ಯಾಣ ಮಂಟಪದಲ್ಲಿ ಏನಪ್ಪ ಅಂದ್ರೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಅದೇ ರೀತಿಯಾಗಿ ಮೊದಲೇ ದಿನ 9 ಗಂಟೆಗೆ ಏನಪ್ಪ ಅಂದ್ರೆ ಕುಂಭ ಮೆರವಣಿಗೆ ಇರುತ್ತೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತಂದು ನಾವು ವಿನಂತಿ ಮಾಡ್ತೀವಿ.
ಶ್ರೀರಕ್ಷೆಯಾಗಿ ನಿಂತಿರ್ತಕ್ಕಂಥ ಗ್ರಾಮ ದೇವತೆಯಾಗಿರ್ತಕ್ಕಂಥ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಪತ್ರಿಕಾ ಮಾಧ್ಯಮವನ್ನು ಕರೆಯಲಾಗಿದ್ದು, ಈ ಒಂದು ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಸತತ ವರ್ಷ ವರ್ಷ ಕೂಡ ಜಾತ್ರೆ ಮಾಡ್ತೀವಿ. ಆದರೂ ಈ 3 ವರ್ಷದಂತೆ ಪ್ರತಿ 3 ವರ್ಷದಂತೆ ನಡೀತಕ್ಕಂಥ ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಈಗ ದಿನಾಂಕ 18 ಬೆಳಗ್ಗೆ 9 ಗಂಟೆಗೆ ಕಲ್ಮಠದಿಂದ ಕುಂಭವನ್ನು ಪ್ರಾರಂಭ ಮಾಡ್ತೀವಿ. ತದನಂತರ ದುರ್ಗಾ ಸಪ್ತಶತಿ ಇರುತ್ತೆ. ಆ ನಂತರ 18ನೇ ತಾರೀಕು ಸಾಯಂಕಾಲ ಕುಂಕುಮಾರ್ಚನೆ ಕಾರ್ಯಕ್ರಮ ಮತ್ತು 19ನೇ ತಾರೀಕು 5 ಗಂಟೆಯಿಂದ ಲಲಿತ ಸಹಸ್ರನಾಮ ಪಾರಾಯಣ ಮತ್ತು ದುರ್ಗಾ ಸಪ್ತಶತಿ ಪಾರಾಯಣ ಮತ್ತು ಎಲ್ಲ ಮಹಿಳೆಯರಿಗೂ ಕೂಡ ಉಡಿ ತುಂಬುವ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. 18, 19, 20, ವಿಶೇಷವಾಗಿ 21 ಎಲ್ಲರೂ ಕೂಡ ಮಹಿಳೆಯರು ತಾವೆಲ್ಲ ಭಾಗವಹಿಸಿ ಈ ಒಂದು.
ಈಗೆಲ್ಲ ಹೇಳ್ದಂತೆ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ, ಆಮೇಲೆ ಜಾತ್ರಾ ಮಹೋತ್ಸವ ಸಲುವಾಗಿ ಮಹಿಳೆಯರೇ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. 21ನೇ ತಾರೀಕು ಸಂಜೆ 6 ಗಂಟೆಗೆ ಚನ್ನಬಸವ ರಂಗಮಂದಿರದಲ್ಲಿ. ಅವತ್ತಿಂದ ಎಲ್ಲ ಹೆಣ್ಮಕ್ಳು ಬಂದು, ನೀವೆಲ್ಲರೂ ಬಂದು ಆ ಜಾತ್ರೆ ಮಹೋತ್ಸವ ಥರ ಮಾಡೋದಕ್ಕೆ ಎಲ್ಲರೂ ಅದನ್ನು ಯಶಸ್ವಿಗೊಳಿಸಬೇಕು, ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕು ವಿನಂತಿ.